ಪದ್ಮಶ್ರೀ ಪ್ರಶಸ್ತಿ ನಿಮಗೆ ಲಭಿಸಿದೆ. ಇದನ್ನ ಕೇಳಿ ನಿಮ್ಗೆ ಏನ್ ಅನಿಸ್ತು? ಎಷ್ಟು ಖುಷಿ ಆಯ್ತು?
ನನ್ಗೆ ಜೇನುತುಪ್ಪ ಬಿಡೋದು ಎಷ್ಟು ಅಂತ ಗೊತ್ತು, ಅದರ ರುಚಿ ಗೊತ್ತು. ಪದ್ಮಶ್ರೀ ರುಚಿ ನಂಗೆ ಗೊತ್ತಿಲ್ಲ. ಅದರ ರುಚಿ, ಪದ್ಮಶ್ರೀ ಅಂದ್ರೆ ಏನಂತ ನಂಗೆ ಗೊತ್ತಿಲ್ಲ, ಅದರ ರುಚಿ ನಂಗೆ ಗೊತ್ತಿಲ್ಲ. ಅದನ್ನು ನೀವೇ ಹೇಳ್ಬೇಕು, ಅದರ ರುಚಿ ಹೆಂಗೆ ಅಂತ, ಪದ್ಮಶ್ರೀ ರುಚಿ. ಅದು ಅಯ್ಯೋ, ಆ ಮಟ್ಟಕ್ಕೆ ನಾನು ಬೆಳೆದಿದ್ದೀನ. ಅಯ್ಯೋ, ರೈತರ ಹೊಲದಲ್ಲಿ ಅಣ್ಣ ಸೊಪ್ಪು ಕುಯ್ಕೊಂಡು ಬಂದು ಬೇಯಿಸ್ಕೊಂಡು ತಿಂದು ಬದುಕಮ್ಮ. ಪದ್ಮಶ್ರೀ ಅಂದ್ರೆ ನಂಗೆ ಗೊತ್ತಿಲ್ಲ. ಪದ್ಮಶ್ರೀ ಅಂದ್ರೆ ಏನೋ ಗೊತ್ತಿಲ್ಲ. ಹಾಂ, ಹೇಳಿ ಸರ್.
ನಿಮ್ಮ ಹೋರಾಟ ಹೇಗೆ ಆರಂಭ ಆಯ್ತು ಹೇಳಿ ಸೋಮಣ್ಣ ಅವರೇ.
ಸರ್, 1978ರಲ್ಲಿ ಕೂಲಿ ಜೀತ ಓದ್ತಿದ್ದು 4ನೇ ಕ್ಲಾಸು. ಆಮೇಲೆ ನನ್ನ ತಾಯಿ ಊಟಕ್ಕೆ ಯಾರೂ ತಂದು ದುಡಿಮೆ ಇಲ್ದೇ ಜಮೀನ್ದಾರರ ಜಮೀನಲ್ಲಿ ಹುಲ್ ಕಿತ್ಕೊಬಂದು ಕೋಟೆಗೆ ಮಾರ್ಬಿಟ್ಟು ಆ ಬಂದ ದುಡ್ಡಿನಲ್ಲಿ ನಮಗೆಲ್ಲ ಊಟ ಆಗ್ತಿದ್ದು. ಒಂದಿನ ಹಾಂ, ನಮಸ್ಕಾರ ಸರ್.
ಮಾತಾಡಿ ಸರ್, ಮಾತಾಡಿ ಸರ್.
ಹುಲ್ಲು ದೊಡ್ಡವರೇ ಕಟ್ಕೊ ಬರ್ತಾಯಿತ್ತು. ಮಳೆ ಬಂದ್ಬಿಡ್ತು, ಜಾರಿ ಬಿದ್ದು ಎದೆ ಮೇಲೆ ಇಟ್ಕೊಂಡು ಜ್ಞಾನ ತಪ್ಪೋಯ್ತು. ಕಾಡಿನಿಂದ ಹಳ್ಳಿ ದನಗಳನ್ನೆಲ್ಲ ಮೇಯಿಸ್ಕೊಂಡು ಹಳ್ಳಿಯವ್ರು ಬರ್ತಾಯಿದ್ರು. ಸರ್, ನನ್ನ ಹೋರಾಟ ಈ ಬಡತನದ ನೋವುಗಳನ್ನೆಲ್ಲ ನನ್ನ ತಾಯಿ ಊರೂರ್ಗೆ ಹಳ್ಳಳ್ಳಿಗೆ ಆಡಿಗಳು ಕರ್ಕೊಯ್ತಿದ್ರು. ಅಲ್ಲಿ ನೋಡ್ತಿದ್ವಿ, ಹಾಕಣಕ್ಕೆ ಬಟ್ಟೆ ಇಲ್ಲ, ಹೊದ್ಕಣಕ್ಕೆ ಹಾಸಿಗೆ ಹೊದ್ಕಣಕ್ಕಿಲ್ಲ. ನೋಡಿ ಬೆಂಕಿ ಹಾಕೊಂಡು ಮನಿಕತ್ತಿದ್ವು ಕಾಡಿನಲ್ಲಿ. ಇವೆಲ್ಲ ನೋಡಿ ಆಗಲೇ ಸಹ ಮುಜಫರ್ ಅಸಾದಿ ಅವ್ರದ್ದು ಹೈಕೋರ್ಟಲ್ಲಿ ನಾನು ಕಾಡಿನಿಂದ ಏಕಾಏಕಿಯಾಗಿ ಹೊರಗೆ ತೆಗೆದ್ಮೇಲೆ ಅವ್ರಿಗೆ ಸರ್ಕಾರ ಕಣ್ ತೆರೆದು ಏನಾದ್ರು ಮಾಡ್ಬೇಕಾಯ್ತು ಬದುಕಿಗ. ಏನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಆಗ ಹೈಕೋರ್ಟಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಹಾಕ್ದೆ. ಅವತ್ತು ಲಾಯರ್ ಫೀಸು, ನನ್ನ ಹೋರಾಟಕ್ಕೆಲ್ಲ ದುಡ್ಡು ಯಾರೂ ಸಪೋರ್ಟ್ ಮಾಡಲಿಲ್ಲ. ನನ್ನ ಹೆಂಡತಿ ಕಿವಿ ವಾಲೆ ಗಿರ್ವಿ ಇಟ್ಟು ಆ ದುಡ್ಡಿನಲ್ಲಿ ನಾನು ಒಂದು ನಾ ತಿಳ್ಕೊಂಡಿದ್ದು ಬರೀ ಕೋಟೆ ತಾಲೂಕಿನಲ್ಲಿ ಆದಿವಾಸಿಗಳ ಸಮಸ್ಯೆ ಅಂತ ತಿಳ್ಕೊಂಡಿದ್ದೆ ನಾನು. ಆಮ್ಯಾಕ ನೋಡಿದ್ರ ಇಡೀ ಭಾರತದ ಎಲ್ಲ ಜಗತ್ತಿನ ಉದ್ದಕ್ಕೂ ಆದಿವಾಸಿಗಳ ಸಮಸ್ಯೆ ಒಂದೇ ಅನ್ನಂಗಾಯ್ತು. ಆಗ ಯಾರೇ ಆಗ್ಬಿಟ್ರ ಅವರು ಒಂದು 35 ಸಲಹೆಗಳು ಕೊಟ್ಟರ. ಆದಿವಾಸಿಗಳಿಗೆ ಅನುಕೂಲ ಆಯ್ತು ಸರ್, ಎಲ್ರಿಗೂ ಭೂಮಿ ಕೊಡಬೇಕು, ಅವ್ರ ಹಕ್ಕು ಸ್ಥಾಪನೆ ಮಾಡಬೇಕು, ಅವ್ರು ಸ್ವತಂತ್ರವಾಗಿ ಕಾಡಿನಿಂದ ಎಲ್ಲ ಕಲೆಕ್ಟ್ ಮಾಡ್ಕೊಬಂದು ಜೀವನ ಮಾಡಬೇಕು ಅಂತ. ಅದ ಕಾಡಿನಲ್ಲಿ ಒಳಗೆ ಇದ್ದವ್ರಿಗೆ ಅಲ್ಲೇ ಅವರ ಹಕ್ಕುಗಳನ್ನ ಎಲ್ಲನೂ ಸ್ಥಾಪನೆ ಮಾಡಬೇಕು. ಹೊರಗಡೆ ಬಂದ್ಬಿಟ್ಟವ್ರು ಇನ್ನು ಒಳಗಡೆ ಹೋಗೋಕೆ ಕಷ್ಟ.
Nandini, Bharath News TV, Mysore.